ಹಂಗಂತ ಹೇಳಿದ ತಕ್ಷಣ ಅವರಿಬ್ರು ತಕ್ಷಣ ಕಲ್ಲಾಗಿ ಬದ್ಲಾಗ್ಬಿಡ್ತಾರೆ. ಆ ಮಾಯಾ ಗೂಬೆ ಬಣ್ಣ ಬಣ್ಣದ ಬೆಳಕಿನ ಜೊತೆಗೆ ಅದು ಮಾಯ ಆಗ್ಬಿಡುತ್ತೆ. ಮಾರನೇ ದಿನ ಮೊಳ ಆ ಕಡೆ ಹೋಗ್ತಿರುವ ಸಮಯದಲ್ಲಿ ತೋಳಗಳು ಎರಡು ಕಲ್ಲಾಗಿ ಬದ್ಲಾಗಿರೋದನ್ನ ನೋಡಿದ ತಕ್ಷಣ ಅದು ಶಾಕ್ ಆಗ್ಬಿಡುತ್ತೆ. ಆಮೇಲೆ ತಕ್ಷಣ ಅಲ್ಲಿಂದ ಓಡೋಗಿ ಕಾಡಿನ ರಾಜ ಹತ್ರ ಹೋಗಿ ಹೇಳುತ್ತೆ.
ಏನಾಯ್ತು ಬಿಲ್ಲಿ? ಯಾಕೆ ಇಷ್ಟು ಹೆದರ್ಕೊಂಡಿದ್ಯಾ?
ಯಾವ್ದ್ರ ಬಗ್ಗೆ ಹೆದರಿಕೊಂಡಿದ್ವಿ ಅದೇ ಆಯ್ತು. ನಿಮ್ಮ ಅತಿಥಿಗಳು ಕಲ್ಲಾಗೋಗಿದ್ದಾರೆ.
ಅಂದ್ರೆ ಹ್ಯಾರಿ ಮತ್ತೆ ಬ್ರೌನಿನಾ?
ಹಾ ಮಹಾರಾಜ, ಈಗಷ್ಟೇ ನೋಡ್ಕೊಂಡು ಬಂದಿರೋದು. ನನ್ಗನ್ಸುತ್ತೆ ಆ ಜಾದೂಯಿ ಪಕ್ಷಿ ಇವರನ್ನು ಕೂಡ ಕಲ್ಲು ಮಾಡಿ ಹಾಕಿದೆ. ಇನ್ನು ಕೆಲವೇ ಸಮಯದಲ್ಲಿ ಆ ಕಲ್ಲುಗಳು ಕೂಡ ಮಾಯ ಆಗುತ್ತೆ.
ಹಂಗಂತ ಹೇಳಿ ಬಿಲ್ಲಿ ಮೊಳ ಅಲ್ಲಿಂದ ಓಡೋಗ್ಬಿಡುತ್ತೆ. ಆಮೇಲೆ ಆ ಸಿಂಹ ಕುತ್ಕೊಂಡು ತುಂಬಾನೇ ಬೇಜಾರಾಗಿ ಯೋಚನೆ ಮಾಡ್ತಾ ಇರ್ತಾನೆ.